ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ಸಡನ್ನಾಗಿ ರೆಡಿ ಆಗಬೇಕು ಅಂತ ಅನ್ನಿಸ್ತು, ಅದು ಸ್ಯಾರಿ ಹಾಕೊಂಡು ರೆಡಿ ಆಗೋಣ ಅನ್ನಿಸ್ತು. ಸೊ ಈ ಲುಕ್ ಹೇಗಿರುತ್ತೆ, ನಾನು ಹೇಗೆ ರೆಡಿ ಆಗೋ ಆಗ್ತಾಯಿದ್ದೀನಿ ಅಂತ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. So welcome to Sukee YouTube channel. Okay, ಇವಾಗ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಹಬ್ಬ ಇದೆ, ಅಂದರೆ ಊರ ಹಬ್ಬ ನಡೀತಾ ಇದೆ. ಸೊ ನಿನ್ನೆ ಎಲ್ಲ ಆರತಿ ಆಯಿತು. ಇವತ್ತು ನಾನ್ ವೆಜ್ ಹಬ್ಬ ಇರೋದ್ರಿಂದ ಬೆಳಗ್ಗೆ ಎಲ್ಲ ಅಡುಗೆ ಅದು ಇದು ಎಲ್ಲ ಮಾಡಿ ಮುಗಿಸಿ ಮಧ್ಯಾಹ್ನ ಫ್ರೀ ಇದ್ದೆ. ಪಾಪು ಕೂಡ ಮಲಗಿದ್ದ. ಸೊ ಯಾಕೋ ಸೀರೆ ಹಾಕ್ಕೊಂಡು ರೆಡಿ ಆಗೋಣ ಅನ್ನಿಸ್ತು, ಹಾಗಾಗಿ ಇವಾಗ ರೆಡಿ ಆಗ್ತಾಯಿದ್ದೀನಿ. ನೋಡಿ, ಈ ಅರಾತುರಿಲಿ ಗಡಿಬಿಡಿಲಿ ನಾವು ಈ ಥರ ಕೆಲಸ ಮಾಡ್ತೀವಿ, ಮೇಕಪ್ ಮಾಡ್ತೀವಿ ಅಂದರೆ ಏನಾದರೂ ಒಂದು ಎಡವಟ್ಟು ಆಗಲೇಬೇಕಲ್ಲ. ಎಷ್ಟು ವರ್ಷದಿಂದ ಕಾಪಾಡ್ಕೊಂಬಂದಿದ್ದು ಕಾಂಪ್ಯಾಕ್ಟೇ ಒಡೆದೋಯ್ತು ನೋಡಿ, ಪೂರ್ತಿ ಖಾಲಿಯಾಗೋಯ್ತು. ಇನ್ನೊಂದು ಸ್ವಲ್ಪ ಇತ್ತು, ಅಲ್ಲಿವರೆಗೂ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿಕೊಂಡು ಎಷ್ಟು ನೀಟಾಗಿ ಕಾಪಾಡ್ಕೊಂಬಂದಿದ್ದೆ ಅದನ್ನು. ಬಟ್ ಇವತ್ತು ಸ್ವಲ್ಪ ಸಡನ್ನಾಗಿ ಕಾಜಲ್ ಎತ್ಕೊಳ್ಳೋಕೆ ಹೋದೆ, ಸಡನ್ನಾಗಿ ಕೈ ಜಾರಿ ಬಿದ್ದು ಒಡೆದೇ ಹೋಯ್ತು. ನಿಜ ತುಂಬಾ ಬೇಜಾರಾಯಿತು, ಯಾಕಂದರೆ ನಂಗೆ ಚೂರಿತ್ತು, ಇಷ್ಟು ದಿನ ಹೆಂಗೋ ಕಾಪಾಡ್ಕೊ ಬಂದಿದ್ದೆ, ಹೋಗಲಿ ಬಿಡಿ. ಇವಾಗ ಫೇಸ್ ವಾಶ್ ಆಗಿ ಸನ್ಸ್ಕ್ರೀನ್ ಹಚ್ಚಿ ಅದ್ರ ಮೇಲೆ ಕಾಂಪ್ಯಾಕ್ಟ್ ಎಲ್ಲ ಅಪ್ಲೈ ಮಾಡಿ ಕಾಜಲ್ ಕೂಡ ಅಪ್ಲೈ ಮಾಡ್ಕೊ ಬಂದಿದ್ದೀನಿ. ಇವಾಗ ನನ್ನ ಮೋಸ್ಟ್ ಫೇವ್ರೇಟ್ ಅಂದರೆ ಮಸ್ಕರ. ನೋಡಿ, ನಂದು ಲ್ಯಾಶಸ್ಸು ಎಷ್ಟು ಚೆನ್ನಾಗಿ ಡಿಫೈನ್ ಮಾಡುತ್ತೆ ಅಂದರೆ ಇದು ನಿಜ ತುಂಬಾ ಇಷ್ಟ ನನಗೆ. ಅದರಲ್ಲೂ ಈ ಮಸ್ಕರ ಅಂತೂ ಫಾರೆವರ್ದು ತುಂಬಾ ಚೆನ್ನಾಗಿದೆ. ಅಂದರೆ ಬೇರೆದ್ರ ಥರ ಹೆವಿ ಲುಕ್ ಕೊಡಲ್ಲ ಇದು. ನಿಮ್ಮದು ಲ್ಯಾಶಸ್ ಏನಿದೆ ಅದಕ್ಕೆ ಸ್ವಲ್ಪ ಶೇಪ್ ಕೊಡುತ್ತೆ ಅಷ್ಟೇ. ನಿಜ ನೋಡಿ ಎಷ್ಟು ಚೆನ್ನಾಗಿ ಹೈಲೈಟ್ ಹೈಲೈಟಾಗಿ ಕಾಣಿಸ್ತಾ ಇದೆ ನನ್ನ ಲ್ಯಾಶಸ್ ಅಂತೂ. ಇವಾಗ blush time. Blush last time ಎಲ್ಲ ನಾನು ಲಿಕ್ವಿಡ್ ಬ್ಲಷ್ನ ತೋರಿಸಿದ್ದೆ, ಅಂದರೆ ಕ್ರೀಮ್ ಬ್ಲಷ್ನ ತೋರಿಸಿದ್ದೆ. ಇವಾಗ ನನ್ನ ಹತ್ರ ವೆಲ್ವೆಟ್ ಟೆಕ್ಸ್ಚರ್ದು ಲಿಪ್ಸ್ಟಿಕ್ ಇತ್ತು, ಸೊ ಇದನ್ನೇ ನಾನು ಬ್ಲಷ್ ಥರ ಯೂಸ್ ಮಾಡ್ತಾಯಿದ್ದೀನಿ. ಇದು ಬೇಬಿ ಪಿಂಕ್ ಶೇಡ್ ಆಗಿರೋದ್ರಿಂದ ನನ್ನ ಲಿಪ್ಸ್ಗೆ ಅಂದರೆ ನನ್ನ ಫೇಸ್ಗೆ ಅಷ್ಟು ಸೂಟ್ ಆಗೋಲ್ಲ, ಹಾಗಾಗಿ ಬ್ಲಷ್ ಆಗಿ ಯೂಸ್ ಮಾಡಿಕೊಂಡೆ. ಇವಾಗ ಲಿಪ್ಸ್ಟಿಕ್ಕು ಲಿಪ್ಸ್ಟಿಕ್ಕು ನಾನು ನಾರ್ಮಲಾಗಿ ನ್ಯೂಡ್ಸ್ ಇಷ್ಟಪಡ್ತೀನಿ, ಅಂದರೆ ನನ್ನ ಫೇಸ್ಗೆ ಯಾವ್ದು ಸೂಟ್ ಆಗುತ್ತೋ ಅದು ಮಾತ್ರ, ಅಂದರೆ ಡಾರ್ಕ್ ಅಲ್ಲ, ನಾರ್ಮಲ್ ಸೆಟಲ್ ಆಗಿರೋ ಲುಕ್ನ ಇಷ್ಟಪಡ್ತಿದ್ದೆ. ಬಟ್ ಇವತ್ತು ಸ್ಯಾರಿ ಹಾಕೊಂಡು ರೆಡಿ ಆಗ್ತಿದ್ನಲ್ಲ, ಸೊ ಪ್ರಾಪರ್ ರೆಡ್ ನಾನು ಹಚ್ಕೋತಾ ಇದ್ದೀನಿ. ಇದು ಫುಲ್ ರೆಡ್ ಅಲ್ಲ, ಮೆರೂನಿಶ್ ರೆಡ್ ಕೂಡ ಅಲ್ಲ, ಇದು ಒಂಥರ ಪಿಂಕಿಶ್ ರೆಡ್ಡು. ತುಂಬಾ ಚೆನ್ನಾಗಿದೆ ಈ ಶೇಡು. ಇದೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಿಗಾನ ಬೇಕು ಅಂದರೆ ಹೋಗಿ ಬೈ ಮಾಡಿ ನೈಕಾದಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫಸ್ಟು ನಾನು ನ್ಯೂಡ್ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ದೆ, ಅದ್ರ ಮೇಲೆ ಈ ರೆಡ್ ಕಲರ್ ಅಂದರೆ ಪಿಂಕಿಶ್ ರೆಡ್ ಕಲರ್ನ ಅಪ್ಲೈ ಮಾಡಾದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ ನನ್ನ ಲಿಪ್ಸ್ ಅಂತೂ. ಇವತ್ತು ಯಾವುದೇ ರೀತಿ ಲಿಪ್ ಲೈನರ್ನ ಅಪ್ಲೈ ಮಾಡಿಲ್ಲ ನಾನು.
ಇವಾಗ ಸೀರೆ ಹಾಕೊಂಡು ರೆಡಿಯಾಗಿ ಬರ್ತೀನಿ, ವೆಯ್ಟ್ ಮಾಡಿ.
ಇವಾಗ ಸೀರೆ ಹಾಕ್ಕೊಂಡು ರೆಡಿಯಾಗಿ ಬರ್ತೀನಿ, ವೆಯ್ಟ್ ಮಾಡಿ.
ಎಲ್ಲ ಎಷ್ಟು ಡಂಪ್ ಆಗಿದೆ ನೋಡಿ ಅಪ್ಪ. ಏನಾದರೂ ಒಂದು ತಗೋಬೇಕು ಅಂದರೆ ಫುಲ್ ಎಲ್ಲ ಕೆದರಿಡಬೇಕಾಗುತ್ತೆ. ಇವಾಗ ಇಯರಿಂಗ್ ಹುಡ್ಕೋಣ. ಪ್ಲೀಸ್ ಯಾರೂ ನಗಬೇಡಿ, ಎಲ್ಲ ಈ ಥರ ಡಂಪ್ ಮಾಡಿ ಇಟ್ಟಿದ್ದೀನಿ ಅಂತ. ಯಾಕೆಂದರೆ ಲಾಸ್ಟ್ ಟೈಮ್ ಮದುವೆಗೆ ಹೋದಾಗ ಇದೆಲ್ಲ ಕಚಾಪಿಚಿ ಮಾಡಿದ್ದು ನಾನು. ಅದಾದಮೇಲೆ ನನಗೆ ಅದನ್ನೆಲ್ಲ ಜೋಡಿಸ್ಕೊಳ್ಳೋಕೆ ಟೈಮೇ ಸಿಗ್ತಿಲ್ಲ. ಸೊ ಒಂದಿನ ನಿಜವಾಗ್ಲೂ ಟೈಮ್ ಮಾಡಿಕೊಂಡು ಇವ ಈ ಡ್ರೆಸ್ಸಿಂಗ್ ಟೇಬಲ್ನ ನಾನು ಕ್ಲೀನ್ ಮಾಡಲೇಬೇಕು. ಈ ಇಯರಿಂಗ್ಸ್ ಅಂತೂ ನಿಜ ಒಂದು ಹತ್ತು ವರ್ಷ ಹದಿನೈದು ವರ್ಷದಿಂದ ನಮ್ಮ ಜೊತೆ ಇದೆ. ಯಾಕೆಂದರೆ ಇದೆಲ್ಲ ನಮ್ಮ ಅಕ್ಕನ ಕಲೆಕ್ಷನ್ಸು. ಅಂದರೆ ಕಾಲೇಜ್ ಟೈಮು, ಸ್ಕೂಲ್ ಟೈಮಲ್ಲಿ ಕೂಡ ನಾವು ಇಷ್ಟು ದೊಡ್ಡ ದೊಡ್ಡ ಇಯರಿಂಗ್ಸ್ನ ಯೂಸ್ ಮಾಡ್ತಾಯಿದ್ವಿ. ಇವಾಗ ಸ್ಯಾರಿಗೆ ಈ ಥರ ಜುಮ್ಕಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದು simple saree look ಆಗಿರೋದ್ರಿಂದ ಅದು ಗ್ರ ಫಸ್ಟು ಇಯರಿಂಗ್ ತೋರಿಸಿದ್ನಲ್ಲ ಅದು ಮ್ಯಾಚ್ ಆಗ್ತಿತ್ತು.
ಇದು ಕ್ಲೀನಿಂಗ್ ಒಂದಿನ ವಿಡಿಯೋ ಮಾಡ್ತೀನಿ.
ಬಟ್ simple sari ಆಗಿರೋದ್ರಿಂದ ನಾರ್ಮಲ್ ಚಿಕ್ಕ ಜುಮ್ಕನೇ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಈ ಜುಮ್ಕ ಕೂಡ ಇದೆ ಗ್ರೀನು, ಇದನ್ನು ಮ್ಯಾಚ್ ಮಾಡಿ ನೋಡ್ತೀನಿ ಎರಡರಲ್ಲಿ ಯಾವ್ದು ಸೆಟ್ ಆಗುತ್ತೋ ನೋಡೋಣ. ಪ್ಲೀಸ್ ನನ್ನ ಮಗನ ವಾಯ್ಸ್ನ ಇಗ್ನೋರ್ ಮಾಡಿ, ಅವನು ಆಟ ಆಡ್ತಾ ಇದ್ದಾನೆ. ನಂಗೆ ಬೇರೆ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ಹಾಗೆ ನನಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ಸ್ವಲ್ಪ ವಾಯ್ಸ್ ಕೂಡ ಚೇಂಜ್ ಕೇಳಿಸ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇಯರಿಂಗ್ಸ್ ಎಲ್ಲ ಆಯಿತು, ಫೈನಲಾಗಿ ಸ್ಯಾರಿ ಉಟ್ಕೊಂಡ್ಬಂದೆ. ನಿಜ ನಂಗೆ ಸ್ಯಾರಿ ಹಾಕೊಳ್ಳೋಕೆ ಕೂಡ ಬರಲ್ಲ, ನಾ ಹೆಂಗೋ ಒಂದಂಗೆ ಉಟ್ಕೊಂಡು ಬಂದಿದ್ದೀನಿ. ಅಂದರೆ ಸ್ವಲ್ಪ ವೀಡಿಯೋಸ್ ನೋಡಿ, ಸ್ವಲ್ಪ ಅವರು ಇವರು ಉಟ್ಕೊಳ್ಳೋದು ನೋಡಿ ನಾನು ಸ್ವಲ್ಪ ಕಲ್ತ್ಕೊಂಡೆ. ಅಂದರೆ ಈ ಥರ ಸಿಂಪಲ್ ಸ್ಯಾರೀಸು ಅಂದರೆ ಶಿಫಾನ್ ಕ್ಲಾತ್ಸ್ ಇರುತ್ತಲ್ಲ, ಈ ಥರ ಸ್ಯಾರೀಸ್ನ ನಾವು ಹೇಗೆ ಬೇಕಾದರೂ ಸ್ಟೈಲ್ ಮಾಡ್ಬೋದು, ಹೇಗೆ ಬೇಕಾದರೂ ಉಟ್ಕೋಬೋದು. ಈ ರೇಷ್ಮೆ ಸೀರೆ ಈ ಥರ ಒಂಥರ ಮರ ಮರ ಅಂತ ಇರುತ್ತಲ್ಲ, ಆ ಸೀರೆಗಳು ಮಾತ್ರ ನಾವು ಹೆಂಗೆ ಟ್ರೈ ಮಾಡಿದ್ರು ಉಟ್ಕೊಳ್ಳೋಕ್ಕಾಗಲ್ಲ. ಬಟ್ ಈ ಥರ ಮೆತ್ತಗಿರುತ್ತಲ್ಲ ಸ್ಯಾರಿ, ಅದನ್ನು ಹೇಗೆ ಬೇಕಾದರೂ ಉಟ್ಕೋಬೋದು, ಎಲ್ಲ ನೀಟಾಗಿ ಬರುತ್ತೆ. ನೋಡಿ ಫೈನಲಾಗಿ ಹೀಗೆ ಉಟ್ಕೊಂಡಿದ್ದೀನಿ. ಇದಕ್ಕೆ ಯಾವ ಥರ ಸೆರ್ಗು ಹಾಕ್ಕೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈ ಥರ ಬಿಟ್ಟರೆ ಕೆಲಸ ಮಾಡೋಕ್ಕೂ ಆಗಲ್ಲ, ಮತ್ತು ಪಾಪು ಕೂಡ ಇದನ್ನೆಲ್ಲ ಎತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಈ ಥರ ಉಟ್ಕೊಂಡಿದ್ದೀನಿ. ನಿಜ ನಂಗೆ ಸ್ಯಾರಿಲಿ ಈ ಥರ ಸಿಗಾಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಆ ಖುಷಿಗೆ ಒಂದೆರಡು ಸ್ಟೆಪ್ ಕೂಡ ಹಾಕ್ದೆ. ಇವಾಗ ಪಾಪು ಇರೋದ್ರಿಂದ ಯಾವುದೇ ಥರ ರೇಷ್ಮೆ ಸೀರೆ ಥರ ಆಗಲಿ ಅಥವಾ ವರ್ಕ್ ಇರೋ ಸೀರೆ ಆಗಲಿ ಇಲ್ಲ ಹೆವಿ ಸೀರೆ ಆಗಲಿ ಹಾಕ್ಕೊಳಕ್ಕಾಗಲ್ಲ. ಯಾಕೆಂದರೆ ನನಗೂ ಕಂಫರ್ಟಬಲ್ ಇಲ್ಲ ಇರಲ್ಲ, ಪಾಪು ಕೂಡ ತರ್ಚುತ್ತೆ. ಹಾಗಾಗಿ ಸಿಂಪಲ್ ಸ್ಯಾರಿಗಳನ್ನೇ ಪ್ರಿಫರ್ ಮಾಡ್ತೀನಿ. ಹೀಗೆ ಸೀರೆ ಉಟ್ಕೋತಾ ಉಟ್ಕೋತಾ ನಂಗೊಂದು ಸಡನ್ನಾಗಿ ಒಂದು ಐಡಿಯಾ ಬಂತು. ಏಕೆಂದರೆ ನನಗೆ ಸೆರಗು ಪಿನ್ ಮಾಡೋಕ್ಕೆ ಬರಲ್ಲ, ಆ ನೆರಿಗೆಗಳು ನೀಟಾಗಿ ಬರಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡಿ ಇಟ್ಟರೆ ಆ ನೆರಿಗೆ ಕೂಡ ಬಂದಂಗಾಯಿತು, ಮತ್ತು ಸ್ಟೈಲಿಶಾಗಿ ಕೂಡ ಕಾಣಿಸ್ತಾ ಇದೆ.
ಹಾಗಾಗಿ ಇದೇ ಫೈನಲ್ ಮಾಡಿದೆ ನಾನು. ಸೊ ಇದಕ್ಕೆ ಸೇಫ್ಟಿ ಪಿನ್ನಿಂದ ಪಿನ್ ಮಾಡಿದೆ. ಇವಾಗ ಜುಮ್ಕ ಟೈಮು ನೋಡಿ. ಇದು ಸ್ವಲ್ಪ ಗ್ರ್ಯಾಂಡಾಗಿದೆ, ಅಂದರೆ ಸ್ವಲ್ಪ ಹೆವಿ ಕೂಡ ಇದೆ ಈ ಇಯರಿಂಗ್ಸು. ಹಾಕಿ ನೋಡೋಣ ಇವಾಗ ನನ್ನ ಲುಕ್ಗೆ ಹೆಂಗೆ ಕಾಣಿಸುತ್ತೆ ಅಂತ. ಇದು ಸ್ವಲ್ಪ ವೆಯ್ಟ್ ಕೂಡ ಇದೆ. ಇದು ಓಕೆ ನೋಡಿ, ಏಕೆಂದರೆ ಈ ಇದು ಹಾಕ್ಕೊಂಡ್ರೆ ಸ್ವಲ್ಪ ಕೆಲಸ ಕೂಡ ಮಾಡೋಕ್ಕಾಗಲ್ಲ, ಇದು ಹಾಕ್ಕೊಂಡ್ರೆ ಓಕೆ. ಸೊ ಹಾಗಾಗಿ ನಾನು ಸಿಂಪಲಾಗಿ ಎಲಿಗೆಂಟಾಗಿರಲಿ ಅಂತ ಈ ಇಯರಿಂಗ್ಸ್ನ ಚೂಸ್ ಮಾಡಿದೆ. ಏಕೆಂದರೆ ಎಲ್ಲ ಊಟ ಮಾಡೋಕ್ಕೆ ಬರ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಊಟ ಕೂಡ ಬಡ್ಸೋಕ್ಕಾಗಲ್ಲ ಸರಿಯಾಗಿ. ಹಾಗಾಗಿ ನಾನು ಈ ಇಯರಿಂಗ್ಸ್ನೇ ಸೆಲೆಕ್ಟ್ ಮಾಡಿದೆ. ಅದ್ರ ಜೊತೆಗೆ ಒಂದು ಸ್ಮಾಲ್ ಚೈನು, ಒಂದೇ ಒಂದು ಸಿಂಗಲ್ ಪರ್ಲ್ ಇರೋದು ಒಂದು ಚೈನ್ ಇತ್ತು. ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಾನು ಬೇಡ ತಾಳಿ ಒಂದೇ ಸಾಕು ಅಂದ್ಕೊಂಡೆ, ಬಟ್ ಹೆಂಗಿದ್ರು ರೆಡಿ ಆಗೋದು ಆಗ್ತಾಯಿದ್ದೀನಲ್ಲ, ಚೆನ್ನಾಗೇ ಆಗೋಣ ಅಂದ್ಬಿಟ್ಟು. ಬಟ್ ಇದು ಇಷ್ಟು ಲೆಂತ್ ಇದ್ದಿದ್ರೆ ಮಾತ್ರ ಪರ್ಫೆಕ್ಟಾಗಿರೋದು, ತುಂಬಾ ಚೆನ್ನಾಗಿರೋದು. ಬಟ್ ಇದು ಸ್ವಲ್ಪ ಲೆಂತ್ ಇದೆ, ಸೊ ಅದನ್ನೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಯಾಕಮ್ಮ? ಓಕೆ, ಇವಾಗ ಸ್ಯಾರಿ ಜ್ಯುವೆಲರ್ಸ್ ಎಲ್ಲ ಆಯಿತು. ಇವಾಗ ನೆಕ್ಸ್ಟು ಹೇರ್ ಸ್ಟೈಲ್. ಇದು ಹೇರ್ ಸ್ಟೈಲು ಹೇಗೆ ಮಾಡಿಕೊಳ್ಳಿ ಅಂತಲೇ ಅರ್ಥ ಆಗ್ತಿಲ್ಲ, ಯಾಕೆಂದರೆ ಸೆಕೆ ಕೂಡ ಇದೆ, ಬ ಮತ್ತು ಅದ್ರ ಜೊತೆಗೆ ಕೆಲಸ ಕೂಡ ಆಗಬೇಕು, ಅದ್ರ ಜೊತೆಗೆ ಪಾಪು ಕೂಡ ಇದೆಯಲ್ಲ, ಹಾಗಾಗಿ ಎಲ್ಲದಕ್ಕೂ ಬ್ಯಾಲೆನ್ಸ್ ಆಗೋ ಥರ ನೋಡಿಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿಕೊಂಡೆ. ಬಟ್ ಏನು ಮಾಡೋದು, ಈ ಥರ ಮಾಡಿಕೊಂಡೆ, ತುಂಬ ಸೆಕೆ ಆಗ್ತಿತ್ತು. ಹಾಗಾಗಿ ಹೆಂಗಿದ್ರು ಹೂವು ಇತ್ತೆಲ್ಲ ಮುಡ್ಕೊಳ್ಳೋಣ ಅಂದ್ಬಿಟ್ಟು ಫ್ರಂಟು ಸ್ವಲ್ಪ ಟ್ವಿಸ್ಟ್ ಮಾಡಿ ಹಾಕ್ಕೊಂಡು ಒಂದು ರಿಬ್ಬನ್ ಹಾಕ್ಕೊಂಡೆ. ನಾನು ರೆಡಿ ಆಗೋ ಅಷ್ಟರಲ್ಲಿ ಯಾರು ಬಂದಿದ್ದಾರೆ ನೋಡಿ, ಪುಟಾಣಿ ಪಾಪು. ಅವತ್ತು ತಲೆಗೆ ಸ್ನಾನ ಮಾಡಿಸ್ಬೇಕಾದ್ರೆ ಹೋಗಿದ್ವಲ್ಲ ನಮ್ಮ ಯಜಮಾನ್ರವ್ರ ಅಕ್ಕನ ಪಾಪು, ಆ ಪಾಪು ಬಂದಿದೆ. ನಮಗೆ ಎಷ್ಟೇ ಮಕ್ಕಳಾದರೂ ಯಾವುದಾದ್ರೂ ಒಂದು ಪುಟಾಣಿ ಮಕ್ಕಳನ್ನ ನೋಡಿದ್ರೆ ಎಷ್ಟು ಆಸೆ ಆಗುತ್ತಲ್ಲ. ನೋಡಿ, ನಾನು ಪಾಪು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ದೀವಿ, ಸ್ಕೈ ಬ್ಲೂ ಸ್ಕೈ ಬ್ಲೂ. ಆ ಪಾಪುದು ಹೆಂಗಿದ್ರು ನಮ್ಮ ಪಾಪು ತೊಟ್ಲಿತ್ತಲ್ಲ, ಸೊ ಹಾಗಾಗಿ ಅದರಲ್ಲೇ ಹಾಕ್ತಾಯಿದ್ದೀನಿ. ಪಾಪು ಮಲ್ಕೊಬಿಟ್ಟಿತ್ತು, ಈಚೆ ಜನ ಇದ್ರಲ್ಲ, ಸೊ ಗಲಾಟೆ ಮಾಡ್ತಿದ್ರು, ಹಾಗಾಗಿ ಇಲ್ಲೇ ಮಲಗಿಸ್ಕೋತೀನಿ ಕೊಡಿ ಅಂತ ತಗೊಬಂದು ಇಲ್ಲೇ ಮಲಗಿಸ್ಕೊತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಹೂವು ಇತ್ತು.
ನಿನ್ನೆ ಗ್ರಾಮ ದೇವತೆಗೆ ತಂಬಿಟ್ಟಿನ ಆರತಿ ಮಾಡಬೇಕಿತ್ತು. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಆರತಿ ಮಾಡಿ ತಗೊಂಡೋದ್ರು. ಬಟ್ ನಂಗೆ ತಲೆನೋವು ಇದ್ದಿದ್ದರಿಂದ ರೆಡಿ ಆಗೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತಾಗಿದ್ದೀನಿ.
ನೋಡಿ ಎಷ್ಟು ಸಂಪ್ರದಾಯವಾಗಿ ಕಾಣಿಸ್ತಾ ಇದ್ದೀನಲ್ಲ. ಅಯ್ಯೋ ಎಲ್ಲ ಆಯಿತು, ಮೇನ್ ಬೊಟ್ಟಿಡೋದೇ ಮರ್ತುಬಿಟ್ಟಿದ್ದೀನಿ ನೋಡಿ ನಾನು. ಸೊ ಇವಾಗ ಒಂದು ಸಿಂಪಲ್ ವೈಸ್ಟ್ ಒಂದು ಸ್ಟಿಕ್ಕರ್ ಇತ್ತು, ಅದಿಟ್ಟು ಏಯ್ ಮುಚ್ಚ ಬಾಯ್. ಬೈತಳೆಗೆ ಕುಂಕುಮ ಇಡ್ತಾಯಿದ್ದೀನಿ. ಮದುವೆ ಆದಮೇಲೆ ಹೆಣ್ಮಕ್ಳು ರೆಡಿ ಆದಮೇಲೆ ಈ ಕುಂಕುಮ ಇಡಲಿಲ್ಲ ಅಂದರೆ ಅವರ ಮೇಕಪ್ ಆಗಲಿ ಅವ್ರ ಲುಕ್ ಆಗಲಿ ಕಂಪ್ಲೀಟ್ ಅನಿಸೋದೇ ಇಲ್ಲ. ಅದರಲ್ಲಂತೂ ಇಂಥ ಟ್ರೆಡಿಷ್ನಲ್ ಲುಕ್ಗಂತೂ ಇರಲೇಬೇಕು. ಸೊ ಇದೆಲ್ಲ ಆದಮೇಲೆ ಇದು ನನ್ನ ಫೈನಲ್ ಲುಕ್. ನೋಡಿ, ನಾನು ರೆಡಿ ಆಗ್ತಾ ಇದ್ದರೆ ಈ ಕಡೆ ನನ್ನ ಗಂಡ ಆ ಸೋಂಬೇರಿ ಥರ ಮಲಗೇ ಇದ್ದಾರೆ. ಅದಾದಮೇಲೆ ಈ ಕಡೆ ನೋಡಿದ್ರೆ ನನ್ನ ಮಗ ಇದ್ದಿದ್ದು ದೊಡ್ಡ ಸೋಂಬೇರಿ, ಅವನು ಕೂಡ ಮಲಗಿದ್ದಾನೆ. ಸೊ ಪಾಪು ಎದ್ದ, ಅವನಿಗೂ ಕೂಡ ರೆಡಿ ಮಾಡಿದೆ. ಸೊ ಮಳೆ ಕೂಡ ಬರ್ತಾ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ನಿಜ ಒಂಥರ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು ಇವತ್ತು. ಯಾಕೆಂದರೆ ನಾನ್ ವೆಜ್ ಊಟ ಬೇರೆ ಅಲ್ವಾ, ಬಿಸಿ ಬಿಸಿ ಊಟ, ಈಚೆ ತಣ್ಣಗೆ ಗಾಳಿ ಮಳೆ ಇತ್ತು. ಸೊ ಹಾಗಾಗಿ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಇವತ್ತು ಹಾಕಿರೋ ಸೀರೆ ಇದು ನಮ್ಮ ಅಕ್ಕಂದು. ನನ್ನ ಹತ್ರ ಮದುವೆಲಿ ತೊಗೊಂಡಿರೋ ಸೀರೆ ಮತ್ತು ಸೀಮಂತಕ್ಕೆ ಮೊನ್ನೆ ತೊಗೊಂಡಿರೋ ಸೀರೆ ಬಿಟ್ಟರೆ ಬೇರೆ ಸೀರೆಗಳೇ ಇಲ್ಲ. ನಮ್ಮಮ್ಮ ಮತ್ತು ನಮ್ಮ ಅಕ್ಕಂದಿರ ಸೀರೆಗಳನ್ನೇ ಯೂಸ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.